Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, vrishabh rashi july ಎರಡು ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ವೃಷಭ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನೆಲ್ಲ ನಿಮಗೆಲ್ಲ ತಿಳಿಸ್ಕೊಡ್ತೀನಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಶುಕ್ರ, ಮಂಗಳ, ಸೂರ್ಯ ಮತ್ತೆ ಶುಕ್ರ ಗ್ರಹ ರಾಶಿ ಪರಿವರ್ತನೆ ಆಗ್ತಾ ಇದ್ದಾರೆ. ಇವರು ನಿಮ್ಮ ಮೇಲೆ ಏನು ಪ್ರಭಾವವನ್ನ ಬೀರ್ತಾರೆ ಅನ್ನುವಂಥ ವಿಚಾರವನ್ನ ತಿಳಿಸ್ತಾ, ಈ ವಾರದಲ್ಲಿ, ಈ ತಿಂಗಳಲ್ಲಿ ಬಹಳ ವಿಶೇಷವಾಗಿ ಗುರು ಪೌರ್ಣಿಮೆ ಇದೆ. ಇಪ್ಪತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಭಾನುವಾರ ನಿಮ್ಮ ಜಾ ಜನ್ಮ ಜಾತ್ ರಾಶಿ ಮೇಲೆ ಗುರು ಸಂಚಾರ. ವೃಷಭ ರಾಶಿಯವರಿಗೆ ಗುರುವಿಂದ ನೆಗೆಟಿವ್ ಎಫೆಕ್ಟ್ ನಿಮ್ಗೆ ಉಂಟಾಗ್ತಾ ಇರುತ್ತೆ. ಎಲ್ಲರೂ ಕೂಡ ಗುರು ಪೂರ್ಣಿಮೆಯನ್ನ ಆ ಗುರುಗಳ ದರ್ಶನವನ್ನ ಮಾಡಿ ಗುರುವಿನ ನೆಗೆಟಿವ್ ಎಫೆಕ್ಟ್ ಕಡಿಮೆ ಆಗುತ್ತೆ. ಯಾಕೆಂದ್ರೆ ಯಾರ ಜನ್ಮ ಜಾತಕದಲ್ಲಿ ರಾಮಾಯಣದಲ್ಲಿ ಶ್ರೀರಾಮ ಅಂದ್ರೆ ಯಾರು? ಭಗವಂತ. ಆ ಶ್ರೀರಾಮನ ಜನ್ಮ ಆದ್ರೂ ಕೂಡ ಜನ್ಮ ರಾಶಿಯಲ್ಲಿ ಗುರು ಸಂಚಾರ ಆಗ್ಬೇಕಾದ್ರೆ ವನವಾಸಕ್ಕೆ ಹೋಗ್ಬೇಕಾಗುವಂತ ಪರಿಸ್ಥಿತಿ ಬಂತು. ಅದಕ್ಕೆ ವೃಷಭ ರಾಶಿಯವರು ಬಹಳ ಎಚ್ಚರ. ಅದಕ್ಕೆ ಗುರು ಪೌರ್ಣಿಮೆ ಇಪ್ಪತ್ತೊಂದು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು. ನೀವು ಪೆನ್ನು ಪೇಪರ್ ಇದ್ರೆ ಬರ್ಕೊಂಬಿಡಿ. ಹದಿನಾರು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಉತ್ತರಾಯಣ ಪುಣ್ಯಕಾಲ ಮುಗಿದು ದಕ್ಷಿಣಾಯಣ ಪುಣ್ಯಕಾಲ ಪ್ರಾರಂಭ ಆಗುತ್ತೆ. ತರ್ಪಣ ಬಿಡುವಂತವರು ಹಗಲು ಹನ್ನೊಂದು ಗಂಟೆ ಹತ್ತು ನಿಮಿಷದ ನಂತರ ತರ್ಪಣವನ್ನು ಬಿಡ್ಬೋದು. ಹತ್ತೊಂಬತ್ತನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಆಷಾಢ ಮಾಸ ಆರಂಭ ಆಗುತ್ತೆ. ಆಡಿ ಶುಕ್ರವಾರ ಲಕ್ಷ್ಮೀ ಪೂಜೆ ನಡೆಯುತ್ತೆ. ಇಪ್ಪತ್ತೇಳು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕು ತಾಯಿ ಶ್ರೀ ಚಾಮುಂಡೇಶ್ವರಿಯ ಜನ್ಮೋತ್ಸವ ನಡೀತಾ ಇದೆ. ತಾಯಿ ಚಾಮುಂಡೇಶ್ವರಿ ಮೈಸೂರು ಬೆಟ್ಟದಲ್ಲಿ ಇದ್ದು ಇಡೀ ಕರ್ನಾಟಕವನ್ನು ರಕ್ಷಣೆ ಮಾಡ್ತಿರುವಂತಹ ತಾಯಿಯಾಗಿದ್ದಾಳೆ. ಅದಕ್ಕೆ ಸರ್ವ ಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ತಾಯಿಯನ್ನ ಪ್ರಾರ್ಥನೆ ಮಾಡ್ತಾ ವೃಷಭ ರಾಶಿಯವರ ತಿಂಗಳ ಭವಿಷ್ಯವನ್ನ ನಾನೀಗ ಆರಂಭ ಮಾಡ್ತಾ ಇದ್ದೀನಿ. ಪ್ರಿಯ ವೀಕ್ಷಕರೇ, ಈ ತಿಂಗಳಲ್ಲಿ ನಾನು ಹೇಳಿದಾಗೆ ಆರು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕು ಶುಕ್ರ ನಿಮ್ಮ ರಾಶ್ಯಾಧಿಪತಿ. ವೃಷಭ ರಾಶಿ ಮತ್ತು ತುಲಾ ರಾಶಿಯ ಅಧಿಪತಿಯಾದಂತಹ ಶುಕ್ರ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ. ತೃತೀಯ ಅಂದಾಗ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಆಗ್ತಾನೆ. ಶುಕ್ರ ಜನ್ಮ ರಾಶಿಯಿಂದ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಅತ್ಯಂತ ಶುಭ ಫಲವನ್ನ ಕೊಡ್ತಾನೆ. ಏನ್ ಕೊಡ್ತಾನೆ ಅಂದ್ರೆ ನಿಮಗೆ ಜಯ ಪ್ರಾಪ್ತಿಯಾಗುತ್ತೆ.
ಎಲ್ಲದಕ್ಕಿಂತ ಮನುಷ್ಯನ್ಗೆ ಏನ್ ಬೇಕು? ಗೆಲುವು, ವಿಜಯ ಅನ್ನೋದು ಪ್ರಾಪ್ತಿಯಾಗ್ಬೇಕು. ಆ ವಿಜಯ, ಕೀರ್ತಿ, ಜಯ, ಪರಾಕ್ರಮ ಭಾವದಲ್ಲಿ ಶುಕ್ರ ಸಂಚಾರ ಆಗ್ತಾ ಇರೋದ್ರಿಂದ ನೀವು ಎಲ್ಲ ವಿಚಾರಗಳಲ್ಲೂ ಕೂಡ ಗೆಲುವನ್ನ ಸಾಧಿಸ್ತೀರಿ. ಧೈರ್ಯ ಕೂಡ ಹೆಚ್ಚಾಗುತ್ತೆ. ಧೈರ್ಯಂ ಸರ್ವರ್ಥ ಸಾಧನಂ. ಧೈರ್ಯ ಇದ್ದಾಗ ನಾವೇನು ಬೇಕಾದ್ರೂ ಸಾಧನೆ ಮಾಡುವಂತ ಸಮಯ ಜುಲೈ ತಿಂಗಳು. ಜುಲೈ ತಿಂಗಳು ನಿಮಗೆ ಪರಾಕ್ರಮ ಭಾವದಲ್ಲಿ ಶುರ ಶುಕ್ರ ಸಂಚಾರ ಆಗ್ತಾ ಇರೋದ್ರಿಂದ ನಿಮ್ಮ ಸಹೋದರ ಸಹೋದರಿಯರು ಕೂಡ ನಿಮಗೆ ಸಹಕಾರ, ಸಹಯೋಗ ಮತ್ತೆ ನಿಮ್ಮ ಸಿಬ್ಲಿಂಗ್ಸ್ ಅಂತೀವಿ, ಯಂಗರ್ ಸಿಬ್ಲಿಂಗ್ಸ್, ಸಹೋದರ ಸಹೋದರಿಯರಿಂದ ನಿಮಗೆ ಸಹಾಯಗಳು ಕೂಡ ಉಂಟಾಗುತ್ತೆ. ಯಾರ್ಯಾರು ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಕೆಲಸ ಮಾಡ್ತೀರಿ ಅಲ್ಲೆಲ್ಲ ನಿಮಗೆ ಅನುಕೂಲ ಆಗುತ್ತೆ. ಜಿಮ್ಮು ನಡೆಸೋರಿಗೆ ಒಳ್ಳೆ ಧನಲಾಭ, ಫಿಸಿಕಲಿ ಮತ್ತು ಮೆಂಟಲಿ ಪವರ್ಫುಲ್ ಆಗಿರ್ತೀರಿ. ಶುಕ್ರ ಚಂದ್ರನ ಮನೆಯಲ್ಲಿ ಸಂಚಾರ ಆಗೋದ್ರಿಂದ ಎಮೋಷನ್ ನಿಮಗೆ ಇರುತ್ತೆ. ಯಾರ ಬಗ್ಗೆ? ಸ್ತ್ರೀಯರ ಬಗ್ಗೆ ಎಮೋಷನಲ್ ಅಟ್ಯಾಚ್ಮೆಂಟ್ ಅನ್ನೋದು ಉಂಟಾಗುವ ಸಾಧ್ಯತೆ ಇದೆ. ಶುಕ್ರ ಈಗ ಚಂದ್ರನ ಮನೆಯಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ ಶುಕ್ರ ನಿಮಗೆ ಆರನೇ ಮನೆ ಅಧಿಪತಿ ಕೂಡ. ನಿಮ್ಗೆ ಏನಾದ್ರು ಹೆಲ್ತ್ ಇಶ್ಯೂಸ್ ಆಗ್ಬೇಕಾದ್ರೆ ಜಲಕ್ಕೆ ಸಂಬಂಧಪಟ್ಟಂತ ಹೆಲ್ತ್ ಇಶ್ಯೂಸ್ ಆಗುವ ಸಾಧ್ಯತೆಗಳು ಕೂಡ ಇದೆ. ಹಾಗಾದ್ರೆ ಇನ್ನು ಶುಕ್ರ ಏನೇನು ಫಲವನ್ನ ಕೊಡ್ತಾನೆ ಅನ್ನುವಂಥ ವಿಚಾರವನ್ನು ಕೂಡ ನಾನು ನಿಮ್ಗೆ ತಿಳಿಸ್ತೀನಿ. ಧಾರ್ಮಿಕ ಕಾರ್ಯಗಳಲ್ಲಿ ಆಸಕ್ತಿ ಉಂಟಾಗುತ್ತೆ. ಏನನ್ನು ವಿದ್ಯಾರ್ಥಿಗಳಿದ್ರೆ ಕಲಿಕೆಯಲ್ಲಿ ಸಕಾರಾತ್ಮಕ ಫಲವನ್ನ ಪಡಿತೀರಿ. ಅದಕ್ಕೆ ಸಂಸ್ಕೃತದಲ್ಲಿ ಶ್ಲೋಕ ಹೇಳುತ್ತೆ, ವಿದ್ಯಾದಾನಂ ಸರ್ವ ಧನ ಪ್ರದಾನಂ. ಅಂದ್ರೆ ವಿದ್ಯಾದಾನವನ್ನ ಮಾಡಬೇಕು. ಯಾಕೆಂದ್ರೆ ನಾವು ವಿದ್ಯೆ ದಾನ ವಿದ್ಯಾರ್ಥಿಗಳಾಗಿದ್ರು ಕೂಡ ನಿಮ್ಮ ಫ್ರೆಂಡ್ಸ್ಗಳಿಗೆ ಹೇಳ್ಕೊಡಿ, ನೀವು ಕಲ್ತಿರುವಂತ ವಿಚಾರಗಳನ್ನ ನೀವು ಒಬ್ರಿಗೊಬ್ರು ಹಂಚ್ಕೊಳ್ಳಿ. ಯಾಕೆಂದ್ರೆ ಬುಧ ಕೂಡ ಬಹಳ ಉತ್ತಮವಾದಂತಹ ಫಲ ವೃಷಭ ರಾಶಿಯವರಿಗೆ ಕೊಡ್ತಾ ಇರೋದ್ರಿಂದ ವೃಷಭ ರಾಶಿಗೆ ಧನಾಧಿಪತಿ ಬುಧ ಮತ್ತೆ ಪಂಚಮಾಧಿಪತಿ ಬುಧ ಸೂರ್ಯನ ಮನೆ ಸಿಂಹ ರಾಶಿಯಲ್ಲಿ ಸಂಚಾರ. ಧನ ಎಲ್ಲಿಂದ ಬರುತ್ತೆ? ವಾಹನಗಳಿಂದ ಧನ ಲಾಭ. ವಾಹನಗಳು ಬಾಡಿಗೆಗಳಿಗೆ ಕೊಟ್ಟಿರ್ತೀರಾ, ಧನಲಾಭ ಬರುತ್ತೆ. ಮನೆ ಬಾಡಿಗೆಗಳು ಕೊಟ್ಟಿರ್ತೀರಾ, ಒಳ್ಳೆ ಧನಲಾಭ ಆಗುತ್ತೆ. ಲೀಸ್ಗಳಿಗೆ ಮನೆಗೆ ಬರ್ತಿರಲ್ಲ, ಧನಲಾಭ ಆಗುತ್ತೆ. ಧನ ಎಲ್ಲಿಂದ ಬರುತ್ತೆ ಅಂತಂದ್ರೆ ಪ್ರೀತಿ ಪ್ರೇಮದಿಂದ ಧನ ಲಾಭ ಬರುತ್ತೆ. ನಿಮ್ಮ ಮಕ್ಕಳಿಂದ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ. ತಾಯಿಯಿಂದ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ. ನೀವು ಫಾರಿನಲ್ಲಿ ಇದ್ರೆ ನಿಮ್ಮ ಮದರ್ ಲ್ಯಾಂಡ್ ಅಲ್ಲಿ ಏನಾದ್ರು ನೀವು ಬಿಸ್ನೆಸ್ ಮಾಡ್ತಾ ಇದ್ರೆ, ಇಂಡಿಯಾದಲ್ಲೆಲ್ಲೋ ಶೇರ್ ಮಾರ್ಕೆಟ್ ಎಲ್ಲ ಹಣ ಹೂಡಿರ್ತೀರಿ, ಅಲ್ಲಿ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ ವೃಷಭ ರಾಶಿಯವರಿಗೆ.
Education is the source of income ಅಂತ ಹೇಳಲಾಗುತ್ತೆ. ನೀವು ಏನು ವಿದ್ಯೆಯನ್ನು ಓದಿದಿರಿ, ಆ ವಿದ್ಯೆಯಂತೆ ನೀವು ವೃತ್ತಿ ಮಾಡ್ತಾ ಇದ್ರೆ ನೀವು ಓದುವಂತ ಓದಿದಂತಹ ವಿದ್ಯೆಯಿಂದ ನಿಮಗೆ ಧನ ಪ್ರಾಪ್ತಿಯಾಗುತ್ತೆ. ನಿಮ್ಮ ಪ್ರಾಪರ್ಟಿ, ಲ್ಯಾಂಡ್ ಏನಾದರೂ ಸೇಲ್ ಮಾಡಿದ್ರು ಕೂಡ ಅದು ಹೆಚ್ಚು ಲಾಭದಲ್ಲಿ ಲಾಭ ಉಂಟಾಗುತ್ತೆ. ರಿಯಲ್ ಎಸ್ಟೇಟ್ ವ್ಯಾಪಾರ ವ್ಯವಹಾರ ಮಾಡಿದ್ರು ಒಳ್ಳೆ ಲಾಭ ಆಗುತ್ತೆ. ಬಿಲ್ಡಿಂಗ್ ಅನ್ನ ಕೊಂಡ್ಕೊಳ್ಳೋದು, ತಗೊಳ್ಳೋದು, ಆ, ಯೋಗ ಅನ್ನೋದು ಉಂಟಾಗ್ತಾ ಇದೆ. ನಿಮ್ಗೇನಾದ್ರು ಬುಧ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ನಡೀತಾ ಇದ್ರೆ ಇವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ನಾನು ಹೇಳ್ತಾ ಇರೋದೆಲ್ಲ ಇದು ಗೋಚಾರ ಫಲ. ನಿಮ್ಮ ಜನ್ಮ ಜಾತಕಗಳನ್ನು ಕೂಡ ತೋರಿಸ್ಬೇಕು. ಅವಾಗ ನಾನು ನಿಮ್ಗೆ ಸರಿಯಾದ ಪರಿಹಾರಗಳನ್ನು ಕೂಡ ತಿಳಿಸಕ್ಕೆ ಸಾಧ್ಯ ಆಗುತ್ತೆ. ನೋಡಿ, ಬುಧ ಇವೆಲ್ಲ ಶುಭ ಫಲಗಳನ್ನ ನಿಮಗೆ ಪ್ರಾಪ್ತಿ ಮಾಡ್ತಾ ಇದ್ದಾನೆ. ಬುಧನಿಂದ ಇವೆಲ್ಲ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಉನ್ನತಾಧಿಕಾರಿಗಳ ಜೊತೆ ಒಡನಾಟ ಉಂಟಾಗುತ್ತೆ. ಸಂತೋಷದ ದಾಂಪತ್ಯ ಜೀವನವನ್ನು ಕೂಡ ಕೊಡ್ತಾನೆ. ಗೃಹದಲ್ಲಿ ಶಾಂತಿ, ವಾಹನಗಳನ್ನು ಕೂಡ ನೀವು ಪಡಿತೀರಿ ಅನ್ನುವಂತಹ ಯೋಗ ನಿಮಗೆ ಕಂಡು ಬರ್ತಾ ಇದೆ. ಹಾಗಾದ್ರೆ ಇನ್ನು ಬೇರೆ ಗ್ರಹಗಳು ಕೂಡ ರಾಶಿ ಪರಿವರ್ತನೆ ಆಗ್ತಿದ್ದಾರೆ. ಹದಿನಾರನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ರಾಶಿ ಪರಿವರ್ತನೆ, ಮಿಥುನ ರಾಶಿಯಿಂದ ಕಟಕ ರಾಶಿಗೆ. ಹನ್ನೆರಡನೇ ತಾರೀಕು ಜುಲೈ ಎರಡ್ ಸಾವಿರದ ಇಪ್ಪತ್ನಾಲ್ಕು ಮಂಗಳ ಗ್ರಹ ಮೇಷರಾಶಿಯಿಂದ ವೃಷಭ ರಾಶಿಗೆ ರಾಶಿ ಪರಿವರ್ತನೆ. ಮಂಗಳ ಗ್ರಹ ನಿಮ್ಮ ರಾಶಿಗೆ ಪರಿವರ್ತನೆ ಆದಾಗ ಸಪ್ತಮಾಧಿಪತಿ, ವ್ಯಯಾಧಿಪತಿ, ಕೋಪ ಹೆಚ್ಚಾಗತ್ತೆ. ಕೋಪ ಮಾಡ್ಕೋಬೇಡಿ. ಕ್ರೋಧ ಪ್ರೀತಿಂ ಪ್ರಣಾಶಯತಿ, ಮನೋ ವಿನಯನಾಶನಃ. ನೋಡಿ, ಕ್ರೋಧ, ಕೋಪ ಅನ್ನೋದಿದ್ದಾಗ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೋಪನೂ ಇರುತ್ತೆ, ಪ್ರೀತಿ ಇರುತ್ತೆ. ಕೋಪ ಹೆಚ್ಚಾದಾಗ ನಮ್ಮಲ್ಲಿರುವಂತಹ ಪ್ರೀತಿ ಅನ್ನೋದು ನಾಶ ಆಗುತ್ತೆ. ಮನೋ ವಿನಯನಾಶನಃ, ನಾನು ಅನ್ನುವಂತಹ ಅಹಂ ಬೇಡ, ಶೀಘ್ರ ಕೋಪ ಬೇಡ. ನಾನು ನಾನು ಅಂದವ್ರು ಯಾರು ಕೂಡ ಆಗಿಲ್ಲ. ಅದಕ್ಕೆ ನಾನು ಅಂದಾಗ ನಮ್ಮಲ್ಲಿರುವಂತಹ ವಿನಯ ಅನ್ನೋದು ನಾಶ ಆಗುತ್ತೆ. ಅದರಿಂದ ನಾನು ಅನ್ನಕ್ಕೆ ಹೋಗ್ಲೇಬೇಡಿ. ಈಗ ಟೈಮ್ ಆ ಥರ ಇರುತ್ತೆ, ನಾನು ಅಂತ ಹೋಗ್ಬಾರ್ದು ಯಾರು ಕೂಡ ಅನ್ನುವಂಥ ವಿಚಾರ. ಕ್ರೂರವಾದಂತಹ ಫಲ ಕೊಟ್ಬಿಡ್ತಾನೆ. ಬೆಂಕಿಯಿಂದ ಹುಷಾರಾಗಿರಿ. ಆಯುಧಗಳು, ವಿಷ, ಇದರಿಂದ ಬಹಳ ಎಚ್ಚರವಾಗಿರ್ಬೇಕು.
ಹಾವುಗಳ ಕಡಿತದಿಂದ ಭಯ ಇರುತ್ತೆ, ಎಚ್ಚರ. ಹಳ್ಳಿಗಳ ಕಡೆ ಇರುತ್ತಲ್ಲ ಹಾವು, ನಿಮ್ಮ ತೋಟಗಳು, ಜಮೀನು ಅಲ್ಲೆಲ್ಲ ಬಹಳ ಹುಷಾರಾಗಿರ್ರಿ. ಪೈಲ್ಸ್ ರೋಗ ಇರೋರು ಕೂಡ ಬಹಳ ಎಚ್ಚರ. ದೆವ್ವ ಭೂತಗಳಿಂದ ಕೂಡ ತೊಂದರೆ ವೃಷಭ ರಾಶಿಯವರಿಗೆ ಉಂಟಾಗುವ ಸಾಧ್ಯತೆಗಳಿರುತ್ತೆ. ತುಂಬಾ ಯಾರಾದ್ರೂ ನೆಗೆಟಿವ್ ಮಾಡಿಬಿಟ್ರೆ ಅದರಿಂದನೂ ಕೂಡ ತುಂಬಾ ಎಫೆಕ್ಟ್ ಬೇಗ ಆಗುತ್ತೆ ಈ ಟೈಮಲ್ಲಿ. ಅದಕ್ಕೆ ಆ ತರ ಏನಾದ್ರೂ ವಾಮಾಚಾರಗಳು ನಿಮ್ಮ ಮೇಲೆ ಆಗಿದ್ರೆ ನಿಮ್ಮ ಜನ್ಮ ಜಾತಕವನ್ನು ತೋರಿಸಿ, ಅಥವಾ ನೀವು ನನ್ನ ಹತ್ರ ಬಂದ್ರೆ ಅಮಾವಾಸ್ಯೆ, ಪೌರ್ಣಮಿ ಮತ್ತು ಗ್ರಹಣ ಇಂಥ ಸಮಯದಲ್ಲಿ ನಿಮಗಿರುವಂಥ ನೆಗೆಟಿವ್ ಎಫೆಕ್ಟ್ ಅನ್ನ ಕಡಿಮೆ ಮಾಡ್ಬೋದು. ಅಪರಾಧಿಗಳಿಂದ ತೊಂದರೆಗಳು ಅಥವಾ ಅನಾಗರಿಕರಿಂದ ತೊಂದರೆಗಳುಂಟಾಗುವಂಥದ್ದು, ಪ್ರಯಾಣಗಳಲ್ಲಿ ಅಪಾಯ ಉಂಟಾಗುವಂಥದ್ದು, ಯಾರೋ ಮಾಡಿರಲ್ಲ ತಪ್ಪು, ನೀವು ತಪ್ಪೇ ಮಾಡಿರಲ್ಲ, ಯಾರೋ ಮಾಡಿರುವಂತಹ ಸುಳ್ಳು ದೋಷಾರೋಪಗಳು ನಿಮ್ಮ ಮೇಲೆ ಬರುವಂಥದ್ದು, ಅನೇಕ ರೀತಿಯ ತೊಂದರೆಗಳನ್ನ ಅನುಭವಿಸುವಂಥದ್ದು, ಗಾಯಗಳಿಂದ ತೊಂದರೆ, ನೋವು, ಸ್ತ್ರೀಯರಿಗೆ ಮಾಸಿಕ ಋತುಗಳಲ್ಲಿ ಹೆಚ್ಚು ರಕ್ತಸ್ರಾವ ಆಗುವ ಸಾಧ್ಯತೆಗಳಿದೆ. ಯಾವಾಗ ಡೇಟ್ ಆಗ್ತೀರಾ ಅವಾಗ ಹೆಚ್ಚು ಬ್ಲಡ್, ಜಾಸ್ತಿ ರಕ್ತಸ್ರಾವ ಆಗುವ ಸಾಧ್ಯತೆಗಳು ಕೂಡ ಇದೆ ವೃಷಭ ರಾಶಿ ಜಾತಕರಿಗೆ. ಸೂರ್ಯ ಕೂಡ ನಿಮಗೆ ಚತುರ್ಥಾಧಿಪತಿ, ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾನೆ. ಅವಾಗೇನಾಗುತ್ತೆ? ಸೂರ್ಯ ಚತುರ್ಥ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಕಣ್ಣುಗಳಿಗೆ ತೊಂದರೆ, ಪಿತ್ರಾರ್ಜಿತ ಆಸ್ತಿಗಳ ವಿಚಾರದಲ್ಲಿ ತೊಂದರೆ, ವಿವಾದಗಳು, ವಾಹನಗಳಿಂದ ನಷ್ಟ, ಸ್ಥಳ ಬದಲಾವಣೆ, ದಾಂಪತ್ಯ ಜೀವನದಲ್ಲಿ ಸಂತೋಷ ಪಡಲು ತೊಂದರೆಗಳು, ಅಡ್ಡಿಗಳು ಉಂಟಾಗುವಂಥದ್ದು. ಇನ್ನು ಕೆಲವರಿಗೆ ಜ್ವರ, ದೇಹ ಬಾಧೆ, ಇನ್ನು ಕೆಲವರಿಗೆ ಭಯ ಭಯ. ಅದಕ್ಕೆ ಯಾವಾಗಲೂ ಕೂಡ ಭಯ ಪಡಬಾರ್ದು. ಭಯಮೇವಾಸ್ತಿ ಶತ್ರುಹು, ಭಯ ಅನ್ನೋದೇ ನಮಗೆ ಒಂದು ದೊಡ್ಡ ಶತ್ರು. ಅದರಿಂದ ಭಯವನ್ನ ನೀವು ಓಡಿಸ್ಬೇಕು, ಭಯ ಪಡಬಾರ್ದು. ಋಣಗಳಿಂದ ತೊಂದರೆಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ ವೃಷಭ ರಾಶಿ ಜಾತಕರಿಗೆ. ನೋಡಿ, ಸೂರ್ಯ ಚತುರ್ಥಾಧಿಪತಿ. ಸೂರ್ಯ ಎಷ್ಟನೇ ಮನೆ ಅಧಿಪತಿ? ಚತುರ್ಥಾಧಿಪತಿ. ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಹಾಗಾದ್ರೆ ಸೂರ್ಯ ನಿಮಗೆ ತೃತೀಯ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಯಾವ ರೀತಿಯಾದಂತಹ ಫಲಗಳನ್ನ ಕೊಡ್ತಾನೆ ಅಂದ್ರೆ, ಶುಭ ಫಲಗಳು ಏನ್ ಕೊಡ್ತಾನೆ ಅಂದ್ರೆ, ನೀವು ಸ್ತ್ರೀಯರಾಗಿ ಗರ್ಭಧಾರಣೆ ಆಗ್ತಾ ಇರಲ್ಲ. ಕೆಲವರು ಒಂದ್ ತಿಂಗಳು ಎರಡು ತಿಂಗಳಿಗೆಲ್ಲ ಮಿಸ್ಕ್ಯಾರೇಜ್ ಆಗ್ತಾ ಇರುತ್ತೆ, ಅಂಥವ್ರಿಗೆ ಗರ್ಭಧಾರಣೆ ಆಗುತ್ತೆ. ಅದ್ರ ಜೊತೆಗೆ ನಿಮ್ಮ ಜಾತಕಗಳನ್ನು ಕೂಡ ತೋರಿಸ್ಬೇಕು. ಕುಟುಂಬದಲ್ಲಿ ಅನುಕೂಲ ಆಗುತ್ತೆ. ಕೆಲವು ಟೈಮಲ್ಲಿ ಅಧಿಕಾರಿಗಳಿಂದ ಪ್ರಶಂಸೆ ಆಗುತ್ತೆ. ಸಹೋದರ ಸಹೋದರರಿಗೆ ಮಾತ್ರ ಸ್ವಲ್ಪ ತೊಂದರೆಗಳು ಕೂಡ ಇರುತ್ತೆ ಅನ್ನುವಂತಹ ವಿಚಾರ.
ಯಾವುದೇ ವ್ಯಾಜ್ಯಗಳಿದ್ರೂ ಕೂಡ ಅದು ಕೊನೆಗೆ ನಿಮ್ ಪರವಾಗಿ ಆಗುತ್ತೆ. ಸೂರ್ಯ ಜನ್ಮ ರಾಶಿಯಿಂದ ತೃತೀಯ ಭಾವದಲ್ಲಿ ಸಂಚಾರ ಆಗ್ತಾ ಇರೋದ್ರಿಂದ. ಇನ್ನ ಸಪ್ತಮಾಧಿಪತಿ ಕುಜ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ಕೋಪ ಮಾಡ್ಕೋಬೇಡಿ. ವಿವಾಹ ಜೀವನದಲ್ಲಿ ಬಹಳ ಎಚ್ಚರವಾಗಿರ್ರಿ. ಕುಜನ ನೇರ ದೃಷ್ಟಿ ಸಪ್ತಮ ಭಾವದಲ್ಲಿದೆ. ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲೂ ಕೂಡ ಬಹಳ ಎಚ್ಚರ. ವಾಹನ ಚಾಲಕರು ಕೂಡ ಬಹಳ ಎಚ್ಚರವಾಗಿರ್ರಿ. ಕುಜನ ಅಷ್ಟಮ ದೃಷ್ಟಿ ಇದೆ, ಅದಕ್ಕೆ ವಾಹನ ಡ್ರೈವ್ ಮಾಡ್ಬೇಕಾದ್ರೂ ಬಹಳ ಎಚ್ಚರ. ಇನ್ನು ಶನಿ ಮಹಾತ್ಮ ದಶಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ. ಹನ್ನೆರಡನೇ ಮನೆಯನ್ನ ಸೂಚನೆ ಮಾಡೋದ್ರಿಂದ ಹತ್ತನೇ ಮನೆಯಲ್ಲಿದ್ದು ಶನಿಯ ದೃಷ್ಟಿ ಹನ್ನೆರಡನೇ ಮನೆಯಲ್ಲಿರೋದ್ರಿಂದ ನಿದ್ದೆ ಚೆನ್ನಾಗಿ ಮಾಡ್ತೀರಿ, ಆದ್ರೆ ನಿದ್ರಾಭಂಗ ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ. ಶನಿ ಇನ್ನ ಶನಿ ಬುಧನನ್ನ ವೀಕ್ಷಣೆ ಮಾಡ್ತಾ ಇರೋದ್ರಿಂದ ದಶಮ ಭಾವದಿಂದ ನಿಮಗೆ ಎಲ್ಲಿ ಅನುಕೂಲ ಆಗುತ್ತೆ? ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರಿ, ಚಿಲ್ಡ್ರನ್ ಪಾರ್ಕ್ಗಳಲ್ಲಿ ಯಾರ್ಯಾರು ಕೆಲಸ ಮಾಡ್ತಾ ಇದ್ದೀರಿ, ಯಾರ್ಯಾರು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನ ಕಲಿಸ್ತಾ ಇದ್ದೀರಿ, ಅಂತ ಕಡೆ ಎಲ್ಲ ನಿಮಗೆ ವಿದ್ಯೆ ಮತ್ತೆ ಕೆಲಸಗಳಲ್ಲಿ ಕೆಲಸ ಸಿಗುವ ಸಾಧ್ಯತೆಗಳಿದೆ. ಕಮ್ಯುನಿಕೇಶನ್ ಇಂಡಸ್ಟ್ರಿಗಳಲ್ಲೂ ಕೂಡ ಕೆಲಸ ಇಲ್ದಿರೋರಿಗೆ ಕೆಲಸ ಸಿಗುವ ಸಾಧ್ಯತೆಗಳಿದೆ. ನಾನಿವತ್ತು vrishabh rashi july ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಗೋಚಾರದಂತೆ ತಿಳಿಸಿದ್ದೀನಿ. ನೀವು ನಿಮ್ಮ ಜನ್ಮ ಜಾತಕಗಳನ್ನ ತೋರಿಸ್ಬೇಕಾದ್ರೆ ನೀವು ನೇರವಾಗಿ ನನ್ನ ಭೇಟಿ ಮಾಡ್ಬೋದು ಅಥವಾ ಆನ್ಲೈನ್ ಅಲ್ಲಾದ್ರೂ ನೀವು ತಿಳ್ಕೊಬೋದು. ನಿಮ್ಗೆಲ್ಲ ಭಗವಂತ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಮಾಡ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ, ಹೊಸಬ್ರು ನೋಟಿಫಿಕೇಶನ್ ಬೆಲ್ ಕೆಲವರು ಒತ್ತಿರಲ್ಲ, ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಎಲ್ಲರೂ ಕೂಡ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group, ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ವಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಎಲ್ಲರಿಗೂ ಕೂಡ ಸುಖ ಪ್ರಾಪ್ತಿಯಾಗ್ಲಿ, ಎಲ್ಲರೂ ಕೂಡ ಆರೋಗ್ಯವಾಗಿರ್ಲಿ, ಎಲ್ಲರಿಗೂ ಕೂಡ ಶುಭ ಆಗ್ಲಿ, ನಿಮ್ಮ ದುಃಖ ಎಲ್ಲ ದೂರ ಆಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಿಮ್ಗೆಲ್ಲ ಒಳ್ಳೇದಾಗ್ಲಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಪ್ರಿಯ ವೀಕ್ಷಕರೇ ಮತ್ತೆ ಭೇಟಿ ಮಾಡ್ತೀನಿ. ನಮಸ್ಕಾರ.